ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಧ್ಯಾನ ಮುದ್ರೆಯನ್ನು ಹಾಕೋಣ. ಧ್ಯಾನದಿಂದ ಸದೃಢಗೊಳಿಸಿಕೊಂಡರೆ, ಧ್ಯಾನದಿಂದ ನಮ್ಮ ಮನಸ್ಸನ್ನ ನಾವು ಸ ನಾವು ಸದೃಢಗೊಳಿಸಿಕೊಳ್ಬೋದು. ಯಾವ ವ್ಯಕ್ತಿಗಳು ಸಹ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಬೇಕಾದ್ರೆ ಧ್ಯಾನವನ್ನು ಅಭ್ಯಾಸ ಮಾಡ್ಬೋದು, ಪ್ರಾಣಾಯಾಮವನ್ನು ಸಹ ಅಭ್ಯಾಸ ಮಾಡ್ಬೋದು. ಹಾಗಾಗಿ ಸಾಧನೆ ಮಾಡ್ಬೋದು.
Advisor of S N S joined us. For you also a heartily welcome, ma'am. Teaching and non-teaching staff, without your efforts and guidance, nothing will happen. Especially welcome you all. I extend my
ಪ್ರಿಯ ವಿದ್ಯಾರ್ಥಿಗಳು, ಇವತ್ತು ಸಂಸ್ಥಾಪಕರ ದಿನಾಚರಣೆ ಬಗ್ಗೆ ಒಂದು ಎರಡು ಮಾತಾಡಲೇಬೇಕು. ನಮ್ಮ ಸೋಮಶೇಖರ್ ಅವರು ಮತ್ತೆ ಅಂಕಣ್ಣವರು ತುಂಬಾ ಕಷ್ಟಪಟ್ಟು ಈ ಸಂಸ್ಥೆಯನ್ನ ಕಟ್ಟಿರ್ತಕ್ಕಂಥವ್ರು. ಯಾಕೆ ಅಂತ ಹೇಳಿದ್ರೆ, ನಾನು ಹಿಂದೆ ಒಂದ್ಸತಿ ಹೇಳಿದ್ದೆ ನಿಮ್ಗೆ, ಅವ್ರು ಹೇಗಿದ್ರು ಅಂತ ಹೇಳಿದ್ರೆ, ಒಂದ್ಸಾರಿ ನಾನು ಸ್ಕೂಲ್ ಡೇಗೆ ಬಹುಮಾನ ತಗೊಂಡ್ಬರಕ್ಕೆ ಹೋಗೋಣ ಬಾ ಇಬ್ರು ಬೇಗ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಾಗ ಆ ಬಹುಮಾನ ಎಲ್ಲ ತಗೊಂಡು ತಕೊಂಡು ಆಚೆಗೆ ಬಂದ್ಮೇಲೆ ಒಂದು ಆಟೋದವ್ನು ಕೇಳಿದಾಗ ಅವನು ಆಟೋದವನು ಬಸ್ ಸ್ಟ್ಯಾಂಡ್ಗೆ ಆವಾಗ್ಲೇನೆ ಅವನು ಇಪ್ಪತ್ತೈದು ರೂಪಾಯಿ ಹೇಳ್ದ. ಇಪ್ಪತ್ತೈದು ರೂಪಾಯಿ ಕೊಡ್ಬೇಕಲ್ಲ ಆಟೋದವನ್ಗೆ, ನೀನೊಂದು ಹೊತ್ಕೋ ನಾನೊಂದು ಹೊತ್ಕೋತೀವಿ, ಇಬ್ರು ಹೊಟ್ಟೋಗೋಣ ಆಗಂತಂದ್ರು. ಅಂದ್ರೆ ಅವರು ಫೈನಾನ್ಸ್ ಅಲ್ಲಿ ಎಷ್ಟು ಬಿಗಿ ಇದ್ರು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಆ ಎರಡನ್ನೂ ಹೊತ್ಕೊಂಡು ನಾವು ಬಸ್ ಸ್ಟ್ಯಾಂಡ್ ಬಂದು ಶಾಲೆಗೆ ಬಂದು ಇಲ್ಲೂ ಸಹ ನಾವು ಆಟೋ ಮಾಡ್ದೇನೆ ಹೊತ್ಕೊಂಡು ಬಂದು. ಅಂದ್ರೆ ಅವತ್ತು ಇಪ್ಪತ್ತು ರೂಪಾಯಿನೂ ಸಹ ಅವರು ವ್ಯಾಲ್ಯೂನಲ್ಲಿ ಕಂಡು ಇಂಥ ಒಂದು ದೊಡ್ಡ ಸಂಸ್ಥೆಯನ್ನ ಕಟ್ಟಿದ್ದಾರೆ. ನಿಜವಾಗ್ಲೂ ಅದೇ ರೀತಿ ಅಂಕಣ್ಣವರು ಅದೇ ಅಷ್ಟೇನೆ, ಅವರು ಮಗ ಅಂತ ಅವರು ಫೇವರ್ ಮಾಡ್ತಿರ್ಲಿಲ್ಲ, ನೀ ಲೆಕ್ಕ ಕೊಟ್ಬಿಟ್ಟು ಮುಂದಕ್ಕೆ ಹೋಗು ಅಂತ ಹೇಳ್ತಿದ್ರು.
ಅಂತ ವ್ಯಕ್ತಿಗಳನ್ನ ಇವತ್ತು ನಾವು ನೆನೆಸ್ಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಈ ತರ ಕೂತಿದ್ದೀವಿ ಅಂತ ಹೇಳಿದ್ರೆ ಅವರಿಬ್ಬರೇ. ನಿಜವಾಗ್ಲೂ ಅವರಿಬ್ಬರಿಗೆ ನಾವು ಆ, ಒಂದು ನಮನ ಸಲ್ಲಿಸೋಣ.
Cabinet installation function in the memory of our school founder president and our good teacher Shri K T Somashekar sir and founder secretary of S N E S N A Ankanna sir. A leader is one who knows the way, goes the way and shows the way. Good leaders must first become a good student. In this beautiful moment, I am very happy to announcing these students' name, these who are selected as a school cabinet leaders. First, I call upon the student, intelligent and innocent boy, Preetham A L. Please come on the stage, Preetham. Vice President of our school, please come on the stage. Then I call my lovely, cute and pretty girls, Amrita and Shreya, Prime Minister and Deputy Prime Ministers of our school cabinet, please. Now I request our honorable guest, Srimati Shweta Lakshmi ma'am, Municipal Council of Nanjangud. Congratulations, Gagan. Next, Amrita.
ಶಾಲೆಯ ವಿದ್ಯಾರ್ಥಿಗಳಾದ
ಎಲ್ರಿಗೂ ಕೇಳಬೇಕು, ಆ ಥರ ಜೋರಾಗಿ ಹೇಳ್ಬೇಕು.
ನಾವು ಈ ದಿನ ಶಾಲಾ ಮಂತ್ರಿಮಂಡಲದಲ್ಲಿ
ಈ ದಿನ ಶಾಲಾ ಮಂತ್ರಿಮಂಡಲದಲ್ಲಿ
ಮಂತ್ರಿಗಳಾಗಿ ಆಯ್ಕೆಯಾಗಿದ್ದು,
ಮಂತ್ರಿಗಳಾಗಿ ಆಯ್ಕೆಯಾಗಿದ್ದು, ನಾವು ನಮ್ಮ ಕರ್ತವ್ಯಗಳನ್ನು
ನಾವು ನಮ್ಮ ಕರ್ತವ್ಯಗಳನ್ನು ಕಾಯ ವಾಚ ಮನಸ
ಕಾಯ ವಾಚ ಮನಸ
ನಿಷ್ಠೆಯಿಂದ ಪಾಲಿಸುತ್ತೇವೆ ಎಂದು
ನಿಷ್ಠೆಯಿಂದ ಪಾಲಿಸುತ್ತೇವೆ ಎಂದು
ಭಗವಂತನ ಹೆಸರಿನಲ್ಲಿ
ಭಗವಂತನ ಹೆಸರಿನಲ್ಲಿ.
ಈ ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆಯ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಪ್ರೋಗ್ರಾಂ ಮತ್ತು ಸಂಸ್ಥಾಪಕರ ದಿನಾಚರಣೆಯ ಶುಭಾಶಯಗಳು. ಈ ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರಾದ ಅರುಣೇಶ್ ಸರ್ ಅವರೇ, ಆಚರಣೆಯ ಶುಭಾಶಯಗಳಲ್ಲಿ ಆ ಹಿರಿಯರನ್ನು ಸ್ಮರಿಸುತ್ತಾ ನಾವು ಗುರು ಪೂರ್ಣಿಮೆಯ ಶುಭಾಶಯನೂ ಕೂಡ ಈ ದಿನದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳಲ್ಲಿ ಎಲ್ಲಿ ಪೂಜಿಸ್ಪಡುತ್ತೇವೆ ಅಲ್ಲಿ ನಾವು ಎಲ್ಲವನ್ನೂ ಪಡೆಯುತ್ತೇವೆ. ಗುರುಗಳು ಸಾವಿರಾರು ಶಿಷ್ಯರನ್ನ ಸೃಷ್ಟಿಸಬಲ್ಲರು. ಹಾಗೆ ಅವರು ನಿಮಗೆ ಯಾವ ರೀತಿ ಮುಂದುವರಿಬೇಕು ಅಂತ ದಾರಿಗಳನ್ನ ತೋರಿಸ್ತಾರೆ. ಅದೇ ರೀತಿ ನೀವು ನಿಮ್ಮ ಶಿಕ್ಷಕರನ್ನ ಸ್ಮರಿಸುತ್ತಾ ಇವತ್ತು ಅವರಿಗೆ ಭಕ್ತಿಪೂರ್ವಕ ನಮನವನ್ನ ಸಲ್ಲಿಸೋಣ. ಹಾಗೇನೆ ನಿಮ್ಮ ಶಾಲೆಯ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಪ್ರೋಗ್ರಾಮ್ಗೆ ಕರೆದಿದ್ದಾರೆ. ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಅಂದ್ರೆ ಈಗಿನ ನಿಮ್ಮಲ್ಲೆಲ್ಲರನ್ನ ಒಬ್ಬರನ್ನೆಲ್ಲರನ್ನೂ ಒಬ್ಬರಲ್ಲೇ ಗುರುತಿಸಿ ಅವರಲ್ಲಿ ನಾಯಕತ್ವದ ಗುಣವನ್ನು ಮೈಗೂಡಿಸ್ಕೊಂಡು ಈಗಲೇ ನಿಮ್ಗೆ ಪ್ರಜಾಪ್ರಭುತ್ವದ ಹೇಗೆ ಪ್ರಜಾಪ್ರಭುತ್ವ ಸತಾತ್ಮಕ ವ್ಯವಸ್ಥೆಯಲ್ಲಿ ನಾವು ಮುಂದುವರಿಬೇಕು, ಯಾವ ರೀತಿ ನಾವು ಆರಿಸ್ಬೇಕು ಜನಗಳನ್ನ, ನಾವು ಹೆಂಗೆ ಉತ್ತಮ ನಾಯಕನ ಅಳವಡಿಕೆ ಆಯ್ಕೆ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಕೆ ಈ ಈ ಶಾಲಾ ಮಟ್ಟದಿಂದ ನಿಮ್ಗೆ ಅನುಕೂಲ ಆಗಿದೆ. ಅದೇ ರೀತಿ ಶಾಲಾ ಮಟ್ಟದಲ್ಲಿ ಎಲ್ಲ ಆಯ್ಕೆಯಾಗಿರುವ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಸ್ಟೂಡೆಂಟ್ಸ್ಗಳು ತಮ್ಮ ಅಧಿಕಾರವನ್ನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ.
ಪಠ್ಯೇತರ ಚಟುವಟಿಕೆಗಳಲ್ಲಿ ಈ ಮಂತ್ರಿಮಂಡಲ ರಚನೆ ತುಂಬಾ ಮಹತ್ವವಾದದ್ದು, ತುಂಬಾ ಉದ್ದೇಶಪೂರ್ವಕವಾದದ್ದು, ತುಂಬಾ ಗುರಿಯುಕ್ತವಾದದ್ದು. ಯಾಕೆ ಅಂದ್ರೆ ನೀವು ಪಠ್ಯದಲ್ಲಿ ಅಂದ್ರೆ ಪಾಠದಲ್ಲಿರೋದನ್ನ ಓದ್ತೀರಾ, ಪಠ್ಯೇತರ ಚಟುವಟಿಕೆಗಳಲ್ಲಿ ನೀವು ಪಠ್ಯೇತರ ಚಟುವಟಿಕೆಗಳನ್ನ ಅಳವಡಿಸ್ಕೊಂಡಾಗ ಮಾತ್ರ ನೀವು ಉತ್ತಮ ವಿದ್ಯಾರ್ಥಿಯ ಜೊತೆಯಲ್ಲಿ ಉತ್ತಮ ಪ್ರಜೆ ಆಗೋದಿಕ್ಕೆ ಸಾಧ್ಯ. ಸೊ ನೀವು ಪಾಠದಲ್ಲಿರುವ ಪಠ್ಯದಲ್ಲಿರುವ ವಿಷಯಗಳನ್ನ ಪ್ರತ್ಯಕ್ಷವಾಗಿ ತೋರಿಸುವುದೇ ಈ ಒಂದು ದಿನದ ಉದ್ದೇಶ, ಅಂದ್ರೆ ಮಂತ್ರಿಮಂಡಲದ ದಿನದ ರಚನೆಯ ಉದ್ದೇಶ. ಪಾಠ್ಯದಲ್ಲಿ ಪಠ್ಯದಲ್ಲಿ ಇರುತ್ತೆ, ಅದನ್ನ ಪ್ರತ್ಯಕ್ಷವಾಗಿ ನೋಡ್ಬೇಕು. ನಾವು ಕೇಳಿದನ್ನ ಮರ್ತಿರ್ಬೋದು, ಆದ್ರೆ ನೋಡಿದನ್ನ ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಸಾಧ್ಯ ಇಲ್ಲ ಮಕ್ಕಳ. ಹಾಗಾದ್ರೆ ಈ ಮಂತ್ರಿಮಂಡಲದ ಗುರಿ ಏನು? ಮಂತ್ರಿಮಂಡಲದ ಗುರಿ ಏನು ಅಂತ ಅಂದ್ರೆ, ನೀವು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಪ್ರಜೆಗಳೇ ಪ್ರಭುಗಳಾಗಿ ಆಳುತ್ತಿರುವಂತಹ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನೀವು ತಿಳ್ಕೋಬೇಕು.
Mandara, Education Minister from ninth standard. Rihan Ahmad, Education Minister from tenth standard. H K R, Horticulture Minister from eighth standard. Kiran R. Nayak, Horticulture Minister from
Shri Neelakanteshwara ಆಂಗ್ಲ ಮಾಧ್ಯಮದ ಶಾಲೆಯ ಶಾಲಾ ಮಂತ್ರಿಮಂಡಲದ ನೂತನ ಮಂತ್ರಿಗಳಾಗಿ ಆಯ್ಕೆಯಾಗಿರುವ ನಾವು ಸತ್ಯವಂತರಾಗಿ, ಸಮಯ ಪಾಲಕರಾಗಿ, ಎಲ್ಲರಿಗೂ ಮಾದರಿಯಾಗಿ ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಲು ಕಂಕಣಬದ್ಧರಾಗಿದ್ದೇವೆ ಎಂದು ತಂದೆ ತಾಯಿಯರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇವೆ. ಇದು ನನ್ನ ಮೊದಲನೇ ಅನುಭವ. ಯಾಕೆಂದ್ರೆ ನಾನು ಈ ತರ ನೋಡಿಲ್ಲ. ಆಕ್ಚುಲಿ ನಂಗೆ ಬಹಳ ಖುಷಿ ಆಯ್ತು. ನಾವು ವಿದ್ಯಾರ್ಥಿಯಾಗಿ ಬೆಳ್ ಬೆಳೆದಿದೀವಿ, ಆದ್ರೆ ನಮ್ಗೆ ನಿಮ್ಮ ವಯಸ್ಸಲ್ಲಿ ನಮ್ಗೆ ಗೊತ್ತಿಲ್ಲ, ಈ ಅನುಭವನೇ ಇರ್ಲಿಲ್ಲ. ಯಾಕೆ ನಮ್ಗೆ ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೆ ಮಿನಿಸ್ಟರ್ ಯಾರು, ಪ್ರೈಮ್ ಮಿನಿಸ್ಟರ್ ಯಾರು, ರಾಜಕಾರಣ ಅಂತಲೇ ಗೊತ್ತಿರಲಿಲ್ಲ. ಆದ್ರೂ ಇವತ್ತು ರಾಜಕೀಯದಲ್ಲಿ ಇದೀವಿ. ಇದೆಲ್ಲ ಯಾಕೆಂದ್ರೆ ಇದೆಲ್ಲ ನಾಲೆಜ್, ಇದು ಇದು ಬಹಳ ಮುಖ್ಯವಾದದ್ದು. ಹಾಗೆ ಇವತ್ತು ಸಂಸ್ಥಾಪನಾ ದಿನಾಚರಣೆ ಅಂತಂದಾಗ ನಿಜವಾಗ್ಲೂ ಅಂತ ಗಣ್ಯರನ್ನ ನೆನ್ಸ್ಕೋಬೇಕು. ಯಾಕಂದ್ರೆ ಅವ ಇವತ್ತು ಒಂದಿನ ನೆನ್ಸ್ಕೊಳ್ಳೋದಲ್ಲ, ಪ್ರತಿದಿನ ನೆನ್ಸ್ಕೋಬೇಕು. ಇವತ್ತು ಅವರಿಂದಲೇ ನಾವು ಇವತ್ತು ಊಟ ಮಾಡ್ತಾ ಇದೀವಿ. ಒಂದೆಷ್ಟೋ ಜನ ವಿದ್ಯಾರ್ಥಿಗಳಿಗೆ ಭವಿಷ್ಯ ರೂಪಿಸಂತ ಅವಕಾಶ ನಮ್ಗೆ ನಿಮ್ಗೆ ಎಲ್ಲರಿಗೂ ಸಿಕ್ಕಿದೆ ಅಂತಂದ್ರೆ ತಪ್ಪಾಗ ತಪ್ಪಾಗೋದಿಲ್ಲ. ಹಾಗೆ ಈ ಕಾರ್ಯಕ್ರಮ ನನ್ಗಂತೂ ಬಹಳ ಸಂತೋಷ ಕೊಟ್ಟಿದೆ. ಯಾಕೆಂದ್ರೆ ನಾವು ಓದ್ತು ಅಂದ್ರೆ ನಾವು ಹೇಳ್ಬೇಕು ಅಂದ್ರೆ ನಮ್ಗೆ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ನಿಮ್ ನಿಮ್ ಮನೆ ಪಕ್ಕದಲ್ಲೇ, ನಿಮ್ಮ ಸ್ಕೂಲ್ ಶಾಲೆ ಪಕ್ಕದಲ್ಲೇ ನಮ್ಮ ಮನೆ ಇರೋದು. ದಿನಾ ಮಕ್ಕಳು ನೋಡ್ತಾ ಇರ್ತೀನಿ, ದಿನಾ ಬರೋದು ಹೋಗೋದು ನೋಡ್ತಾ ಇರ್ತೀನಿ. ನಂಗಂತೂ ಬಹಳ ಸಂತೋಷ. ಈ ಶಾಲೆ ಇನ್ನೂ ಎತ್ತರ ಮಟ್ಟಕ್ಕೆ ಬೆಳಿಬೇಕು, ಇದೇ ತರ ಕಾರ್ಯಕ್ರಮಗಳು ಮಾಡಿ. ಸದ್ಯದಲ್ಲೇ ನಾನು ಇನ್ನೊಂದು ಸಿಹಿ ಸುದ್ದಿ ಕೊಡ್ತೀನಿ ಶಾಲೆಗೆ. ನಾನೇನೋ ಹೇಳ್ಬಾರ್ದು, ನಾನು ಮನ್ಸ್ಫೂರ್ತಿಯಾಗಿ ಏನೋ ಮಾಡ್ಬೇಕು ಅಂತ ಬಹಳ ವರ್ಷಗಳಿಂದ ಆಸೆ ಇಟ್ಟಿದ್ದೀನಿ. ಆದ್ರೆ ನಾನು ಒಬ್ಬನೇ ಮಾಡೋದು ಸರಿ ಬರಲ್ಲ. ನನ್ನ ಸ್ನೇಹಿತರು ಬಹಳ ಜನ ಸ್ನೇಹಿತರಿದ್ದಾರೆ, ಅವ್ರ ಜೊತೆ ಕೈಗೂಡಿಸಿ ಈ ಶಾಲೆಗೆ ಏನಾರೋ ಒಂದು ಸಹಾಯ ಮಾಡ್ಬೇಕು ಅಂತ ಮನ್ಸಲ್ಲಿ ಬಹಳ ಆಸೆ ಇಟ್ಕೊಂಡಿದ್ದೀನಿ. ಸದ್ಯದಲ್ಲೇ ಅದನ್ನ ನೆರವೇರಿಸ್ತೀನಿ ಅಂತ ಹೇಳಿ ನಾನು ಈ ಕಾರ್ಯಕ್ರಮಕ್ಕೆ ಬರಬಡಿಸ್ತೀನಿ.
ಹಂಗೆ ರೀ.